ಸರ್, ನಿನ್ನೆ ದಿನ ಆನಾಯ್ತಾ ಸರ್? ನಿನ್ನೆ ದಿನ ಮೋದಿಯವರ ಕಾರ್ಯಕ್ರಮದಲ್ಲಿ ತಮ್ಮನ್ನು ಬೆಂಚ್ ಚಪ್ಪರಿಸಿದ್ರು. ಏನಂತ ಬೆಂಚ್ ಚಪ್ಪರಿಸಿದ್ರು ಸರ್?
ಮೋದಿಜಿಯವರು ನಿನ್ನೆ ನಡೆದಂಥ ಕಾರ್ಯಕ್ರಮ ಎಲ್ಲರೂ ಕೂಡ ಒಂದು ರೀತಿ ಬೂಸ್ಟರ್ ಡೋಸ್ ಕೊಟ್ಟಂಗಾಗಿದೆ ನಮ್ಮೆಲ್ಲ ಕಾರ್ಯಕರ್ತರಿಗೆ. ಅವರು ಎಲ್ಲ ವಿಚಾರಗಳನ್ನು ತಿಳಿಸುವಂಥ ಕೆಲಸ ಕೂಡ ಮಾಡಿದ್ದಾರೆ. ಹಾಗಾಗಿ ನನಗೆ ಭಾಳ ವರ್ಷಗಳಿಂದ ಪರಿಚಯ ಸರ್, ಅಂದರೆ ಈ ದೇಶದ ಜನರಿಗೆ ಪರಿಚಯ ಸರ್. ಅದೇ ವಿಶೇಷವಾಗಿ ನನಗೆ ಕೂಡ ಪುಣ್ಯ ಏನಂದರೆ ಅವ್ರ ಜೊತೆಯಲ್ಲಿ ಭಾಳಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ. ಹಾಗೆ ಅವರು ಗುಜರಾತಿನ ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ಕೆಲಸ ಮಾಡಿದ್ದೀನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವ್ರು ಪ್ರಧಾನಮಂತ್ರಿಗಳಾಗಂಥ ಟೈಮಲ್ಲಿ ನಾನು ಕೂಡ ಲೋಕಸಭೆಗೆ ಅವತ್ತು ಆಯ್ಕೆ ಆಗೋಂಥ ಕೆಲಸ ಆಗಿತ್ತು. ಅದಕ್ಕೋಸ್ಕರ ನಿನ್ನೆ ಮಾತಾಡ್ತಾ ಮಾತಾಡ್ತಾ ರಾಮುಲು, ಮೊದಲನೇ ಬಾರಿ ನೀನು ಲೋಕಸಭೆಗೆ ಬಂದಿದ್ದೆ, ಎರಡನೇ ಬಾರಿ ಮಿಸ್ ಮಾಡಿಕೊಂಡು ರಾಜ್ಯಸಭೆಗೆ ರಾಜ್ಯಕ್ಕೆ ಬಂದು ವಾಪಸ್ ಬಂದೆ, ಮೂರನೇ ಸಾರಿ ನನ್ನ ಹತ್ರ ನನ್ನ ಹಿಂದೆ ಬರ್ತಾಯಿದ್ದೀಯ ಅಂತೇಳಿ ತಮಾಷೆ ಮಾಡ್ತಿದ್ರು. ಹೌದ್ರಿ, ಮತ್ತು ನಿಮ್ಮ ಹಿಂದೆ ಬರಲೇಬೇಕಾಗುತ್ತೆ ಅಂತೇಳಿ ನಾನು ಹೇಳ್ತಾಯಿದ್ದೆ. ಹಂಗಾಗಿ ರಾಮುಲು ಹೆಂಗೆ ನಡೀತದೆ, ಏನೇನು ಆಗ್ತಾಯಿದೆ ರಾಜ್ಯದಲ್ಲಿ ಎಲ್ಲ ವಿಚಾರಗಳನ್ನು ಅವರು ಮಾತಾಡ್ತಿದ್ರು. ಮಾತಾಡಂತ ಭಾಳಷ್ಟು ವರ್ಷಗಳಿಂದ ಪರಿಚಯ ಇರೋ ಕಾರಣ ಸ್ವಲ್ಪ ಸನ್ನಿಹಿತವಾಗಿ ನನ್ನ ಹತ್ರ ಮಾತಾಡೋಂಥ ಕೆಲಸ ಯಾವಾಗ ಹಂಗೆ ಮಾಡ್ತಾರೆ. ಹಂಗಾಗಿ ಯಾವಾಗ ಅವ್ರು ಸಂಬೋಧನೆ ಮಾಡಲಿ, ನನ್ನ ಸ್ನೇಹಿತರು, ನನ್ನ ಪುರಾನಿ ದೋಸ್ತ್ ಅಂತೇಳಿ ಸಂಬೋಧನೆ ಮಾಡ್ತಾರೆ ನನ್ನ ಬಗ್ಗೆ.
ಆತ್ಮೀಯವಾಗಿ ತಮ್ಮ ಬೆನ್ನು ಗುದ್ದಿದ್ರು ಸರ್, ಅದ್ರ ಬಗ್ಗೆ ತಮಗೆ ಯಾಷ್ಟು ಯಾವ ಥರ ಬಲ ಬಂತು?
ಅಲ್ಲ, ನನಗೆ ಆ್ಯಕ್ಚುಲಿ ಮುಂಚೆಯಿಂದ ಕೂಡ ಹಂಗೆ, ಅಂದರೆ ಅದೇ ಫ್ರೆಂಡ್ಲಿ ಆಗಿ, ಅಂದರೆ ಕಂಡಾಗೆಲ್ಲ ಇದೇ ರೀತಿ ಪ್ರೀತಿ ಅಭಿಮಾನ.
ಕಂಡಾಗೆಲ್ಲ
ಅವ್ರು ಜಾಸ್ತಿ ಪ್ರೀತಿ ಆದರೆ ಹಿಂಗೆ ಬೆನ್ನು ತಟ್ಟೋದು, ಬೆನ್ನಿಗೆ ಹೊಡೆಯೋದು, ಹಿಂಗೆ ಅವರು ಖುಷಿಯನ್ನು ವ್ಯಕ್ತಪಡಿಸೋಂಥ ಕೆಲಸ ಮಾಡ್ತಾರೆ. ಅವ್ರು ಕೂಡ ಆತ್ಮೀಯರ ಹತ್ರ ಹಿಂಗೆ ಈ ಥರ ಒಂದು ರೀತಿ ಫ್ರೆಂಡ್ಸ್ ಥರ ಮಾಡ್ತಾರೆ. ಹಂಗೆ ಸಂತೋಷ ಆಯಿತು.
ಎಲ್ಲರಿಗೂ ಆ ಕುತೂಹಲ ಇತ್ತು ಸರ್, ಮೋದಿಜಿಯವರು ರಾಮುಲು ಸರ್ಗೆ ಏನು ಹೇಳಿದರು ಏನು ಹೇಳಿದರು ಅಂತ.
ಹಾಂ,
ಹಾಗಾಗಿ ತಮ್ಮ ಬಾಯಿಲಿಂದನೇ ಕೇಳೋಣ ಅಂತಂದು ಸಂದರ್ಶನ ಮಾಡಿ.
ಇಲ್ಲ, ಸಂತೋಷ ಆಯ್ತು ಸರ್.
Thank you sir.
Thank you, thank you.